Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ದೊಡ್ಡ ಮಗನಿಗೆ ಸಮ್ಮರ್ ಹಾಲಿಡೇಸ್ ಮುಗಿದು ಸ್ಕೂಲ್ ಸ್ಟಾರ್ಟ್ ಆಯಿತು.
ಅವನಿಗೆ ಕೆಲವೊಂದು ಥಿಂಗ್ಸ್ನ ಕೊಡಿಸ್ಬೇಕಾಗಿತ್ತು, ಆದ್ದರಿಂದ ನಾವು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ. ಅಲ್ಲಿ ಏನೇನು ತೊಗೊಂಡು ಬಂದೆ ಅಂತ ನಾನು ನಿಮಗೆ ಕೂಡ ತೋರಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ.
ಮೊದಲನೇದಾಗಿ ನಾವು ಅವನಿಗೆ ಬ್ಯಾಗ್ನ ತಗೊಂಡ್ವಿ ಸ್ಕೂಲ್ಗೆ ಹಾಕೊಂಡೋದಕ್ಕೆ ಹಾಕೊಂಡು ಹೋಗೋದಕ್ಕೆ. ಈಗಿರುವಂಥ ಬ್ಯಾಗು, ಈಗ ಯೂಸ್ ಮಾಡ್ತಿರುವಂಥ ಬ್ಯಾಗು ತುಂಬ ರಫ್ ಆಗಿಬಿಟ್ಟಿದೆ ಮತ್ತು ಆ ಬ್ಯಾಗ್ ತುಂಬ ವೆಯ್ಟ್ ಕೂಡ ಇದೆ. ಅದಕ್ಕೋಸ್ಕರ ಈ ಬ್ಯಾಗ್ನ ಅವನಿಗೆ ತಗೊಂಡು ಬಂದ್ವಿ. ಈ ಬ್ಯಾಗಲ್ಲಿ ನಾಲ್ಕು ಕಂಪಾರ್ಟ್ಮೆಂಟ್ಗಳಿದ್ದಾವೆ. ಇದು ಮೊದಲನೇದು, ಮತ್ತು ಇದು ಎರಡು, ಮೂರು, ಹಾಗೆ ಇದು ನಾಲ್ಕನೇದು. ಮತ್ತು ಇದರಲ್ಲಿ ಸಣ್ಣ ಸಣ್ಣ ಪೌಚ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಪೆನ್ಸಿಲು, ರಬ್ಬರು ಈ ಥರ ಏನಾದರೂ ಇಟ್ಕೋಬೋದು. ಹಾಗೆ ಸೈಡಲ್ಲಿ ಎರಡು ಪೌಚನ್ನು ಕೊಟ್ಟಿದ್ದಾರೆ ವಾಟರ್ ಬಾಟಲ್ ಇಟ್ಕೊಳ್ಳೋಕ್ಕೆ. ಹಾಗೆ ರೈನ್ ಕವರ್ ಕೂಡ ಕೊಟ್ಟಿದ್ದಾರೆ. ಮಳೆ ಬಂದಾಗ ಬುಕ್ಸ್ ಎಲ್ಲ ನೆನೆಬಾರ್ದು ಅಂತ ಹೇಳಿ, ಅಥವಾ ಬಟ್ಟೆ ಹಾಕ್ಕೊಂಡು ತೊಗೊಂಡೋದ್ರೆ ಹೊರಗಡೆ ಹೋಗಬೇಕಾದ್ರೆ ಅದು ಮಳೆಗೆ ನೆನೆದೇ ಇರಲಿ ಅಂತ ರೈನ್ ಕವರ್ನ ಕೂಡ ಕೊಟ್ಟಿದ್ದಾರೆ. ಈ ಥರ ಕವರ್ ಮಾಡ್ಕೋಬೋದು. ಈ ರೀತಿ ಕವರ್ ಮಾಡೋದ್ರಿಂದ ಮಕ್ಳುಗಳು ಸ್ಕೂಲ್ಗೆ ತೊಗೊಂಡೋದಾಗ ಮಳೆ ಬಂತು ಅಂದರೆ ಬುಕ್ಸ್ ಎಲ್ಲ ನೆನೆಯೋದಿಲ್ಲ, ಸೊ ಸೇಫಾಗಿರುತ್ತೆ. ಮತ್ತು ಯೂಸ್ ಇಲ್ಲ ಅಂತ ಹೇಳಿದಾಗ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ನಾವಲ್ಲಿ ಹಾಕಿ ಇಟ್ಕೋಬೋದು. ಬ್ಯಾಗು ಮತ್ತು ಹ್ಯಾಂಡಲ್ ಮಾಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಪ್ರೈಸ್ ಬಂದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಕೊಟ್ಟಿದ್ದಾರೆ. ಸೊ ವ್ಯಾರಂಟಿ ಏನಪ್ಪ ಅಂತಂದರೆ, ಜಿಪ್ ಏನಾದರೂ ಕಿತ್ತೋಗ್ಬಿಟ್ರೆ ಮತ್ತು ಹೊಲಿಗೆ ಏನಾದರೂ ಬಿಟ್ಟೋದ್ರೆ ನಾವು ಮತ್ತೆ ಹೋಗಿ ಅಲ್ಲಿ ಹಾಕಿಸ್ಕೋಬೋದು. ಫೈನಲಿ ಬ್ಯಾಗ್ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದೆ. ಸೊ ನೆಕ್ಸ್ಟು ತೊಗೊಂಡಂಥ ಪ್ರಾಡಕ್ಟು ಅವನಿಗೆ ಟಿಫನ್ ಬ್ಯಾಗು, ಲಂಚ್ ಬ್ಯಾಗ್ನ ತೊಗೊಂಡ್ವಿ. ಲಂಚ್ ಬ್ಯಾಗು ಅವನಿಗೆ ಇರಲಿಲ್ಲ. ನಾನು ಅವನಿಗೆ ಲಂಚ್ನ ಕೊಡ್ಸ್ ಕೊಟ್ಟು ಕಳಿಸ್ಬೇಕಾದ್ರೆ ಅವ್ನು ಬುಕ್ಸ್ ಹಾಕೊಂಡು ತೊಗೊಂಡೋಗೋ ಬ್ಯಾಗಲ್ಲೇ ಬಾಕ್ಸು ಮತ್ತು ವಾಟರ್ ಬಾಟಲ್ ಹಾಕಿ ಕಳಿಸ್ತಾ ಇದ್ದೆ. ತುಂಬ ಬ್ಯಾಗ್ ಬ್ಯಾಗು ವೆಯ್ಟ್ ಆಗ್ತಾಯಿತ್ತು ಅವನಿಗೆ. ಅದಕ್ಕೋಸ್ಕರ ಈ ವರ್ಷದಿಂದ ಅವನಿಗೆ ಲಂಚ್ ಬ್ಯಾಗ್ ಸಪ್ರೇಟ್ ಕೊಡ್ಸೋಣ ಅಂತ ಹೇಳಿ, ಕೊಟ್ಟು ಕಳ್ಸೋಣ ಅಂತ ಹೇಳಿ ಈ ಬ್ಯಾಗ್ನ ತೊಗೊಂಡು ಬಂದೆ. ಇದಕ್ಕೂ ಕೂಡ ಎರಡು ಕಂಪಾರ್ಟ್ಮೆಂಟ್ ಇದೆ. ಇದು ಒಂದು ಮತ್ತು ಹಾಗೆ ಇದು ಒಂದು. ಇಲ್ಲಿ ಬಾಕ್ಸು ವಾಟರ್ ಬಾಟಲ್ ಇಡ್ಬೋದು. ಆ ಚಿಕ್ಕ ಪೌ ಜೇಬಲ್ಲಿ ಸ್ಪೂನ್ ಏನಾದರೂ ಇಡ್ಬೋದು ಅಥವಾ ಬಿಸ್ಕೆಟು ಏನಾದರೂ ಹಾಕಿ ಕೊಟ್ಟಾಗ ಅದರಲ್ಲಿ ಹಾಕಿ ಕಳಿಸ್ಬೋದು. ಇದ್ರ ಪ್ರೈಸ್ ಬಂದು ಒನ್ ನೈಂಟಿ ನೈನ್ ರುಪೀಸ್, ಅಂದರೆ ಟೂ ಹಂಡ್ರೆಡ್ ರುಪೀಸ್, ಒಂದು ರೂಪಾಯಿ ಕಡಿಮೆ ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಕೂಡ ತುಂಬ ಚೆನ್ನಾಗಿ.
ನೆಕ್ಸ್ಟು ವಾಟರ್ ಬಾಟಲ್ನ ತಗೊಂಡ್ವಿ. ಇದು ಸೆವೆನ್ ಫಿಫ್ಟಿ ಎಮ್ ಎಲ್ಲು, ತುಂಬ ಚೆನ್ನಾಗಿದೆ. ಹಳೇದು ಒಂದು ಲೀಟ್ರ್ ಬಾಟಲ್ಲು, ಅದರಲ್ಲಿ ನಾನು ನೀರು ಹಾಕಿ ಕಳಿಸಿದ್ರೆ ಅವನು ಅರ್ಧ ಕುಡಿದು ಅರ್ಧ ವಾಪಸ್ ತೊಗೊಂಡ್ಬರ್ತಾಯಿದ್ದ. ಅದಕ್ಕೆ ಸೆವೆನ್ ಫಿಫ್ಟಿ ಎಮ್ ಎಲ್ ಇರಲಿ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ, ಸ್ಟೀಲ್ ಬಾಟಲ್ಲು. ಹಾಗೆ ಇದ್ರ ಪ್ರೈಸ್ ಬಂದು ಇನ್ನೂರು ರೂಪಾಯಿ, ಅಂದರೆ ಒನ್ ನೈಂಟಿ ನೈನ್ ರುಪೀಸು, ಒಂದು ರೂಪಾಯಿ ಕಡಿಮೆ ಇನ್ನೂರು ರೂಪಾಯಿ. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ನಾನು ನನ್ನ ಚಿಕ್ಕ ಮಗನಿಗೆ ಅಂತ ಹೇಳಿ ಒಂದು ಸ್ಲೇಟ್ನ ತಗೊಂಡೆ. ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂದ್ಕೊತಾನೆ ಇದೆ, ತಗೊಂಡಿರಲಿಲ್ಲ. ಆನ್ಲೈನಲ್ಲಿ ನೋಡ್ತಾ ಇದ್ದೆ, ಆಮೇಲೆ ತೊಗೊಳ್ಳೋಣ ಆಮೇಲೆ ತೊಗೊಳ್ಳೋಣ ಅಂತ ಹೇಳಿ ಮುಂದಕ್ಕೆ ಆಗ್ತಾಯಿದೆ. ಸೊ ಇವಾಗ ನಾನು ಅಲ್ಲಿ ನೋಡಿದೆ ಇದನ್ನು, ಇದು ಅದಕ್ಕೆ ಇರಲಿ ಅಂತ ತಗೊಂಡು ಬಂದುಬಿಟ್ಟೆ. ಮತ್ತು ಇದರಲ್ಲಿ ಆಲ್ಫಾಬಿಟ್ಸ್ ಕೂಡ ಕೊಟ್ಟಿದ್ದಾರೆ, ಸ್ಟಿಕ್ ಮಾಡ್ಬೋದು. ಇದ್ರ ಪ್ರೈಸ್ ಬಂದು one ninety nine rupees. Next ನಾನು ನನ್ನ ಚಿಕ್ಕ ಮಗನಿಗೆ ಎರಡು ಡ್ರೆಸ್ ಕೂಡ ತಗೊಂಡೆ. ಡ್ರೆಸ್ ತಗೋಬೇಕು ಅನ್ನೋ ಐಡಿಯಾ ಇರಲಿಲ್ಲ, ಸುಮ್ಮನೆ ಅಲ್ಲಿ ಚೆನ್ನಾಗಿತ್ತು ಅಂತ ಹೇಳಿ ತಗೊಂಡೆ. ಮತ್ತು ಪ್ರೈಸ್ ಕೂಡ ತುಂಬ ಕಡಿಮೆ ಇತ್ತು, ಆದ್ದರಿಂದ ಎರಡು ಡ್ರೆಸ್ನ ತಗೊಂಡೆ ನಾನು. ಸೆಟ್ಟು ಇದು ಟೀ ಶರ್ಟು ಮತ್ತು ಚಡ್ಡಿ ಇರುತ್ತೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಆದ್ದರಿಂದ ಚಿಕ್ಕ ಮಗನಿಗೆ ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡ್ಬಿಟ್ಟೆ. ಈ ವಿಶಾಲ್ ಮಾರ್ಟಲ್ಲಿ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಿಕ್ಕ ಮಕ್ಳಿಗಂತೂ ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು, ತುಂಬ ಕ್ವಾಲಿಟಿಯಾಗಿದ್ದಾವೆ ಬಟ್ಟೆಗಳು, ತುಂಬ ಕಡಿಮೆ ಪ್ರೈಸಲ್ಲಿ ತುಂಬ ಚೆನ್ನಾಗಿದೆ ಬಟ್ಟೆಗಳು. ಹಾಗೆ ಇದೊಂದು ತಗೊಂಡೆ. ಇದಂತೂ ನನಗೆ ತುಂಬ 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 ಇಷ್ಟ ಆಯಿತು. ನೋಡೋದಕ್ಕೆ ತುಂಬ ಕ್ಯೂಟಾಗಿ ಪ್ರಿಟಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನನಗೆ ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು, ಅದಕ್ಕೋಸ್ಕರ ತಗೊಂಡೆ. ಕಡೆ ಪ್ರೈಸ್ ಕೂಡ ತುಂಬ ಕಡಿಮೆ. ಒಂದು ಟೀ ಶರ್ಟ್ ಚಡ್ಡಿಗೆ ಅಂದರೆ ಒಂದು ಸೆಟ್ಗೆ ಟೂ ಹಂಡ್ರೆಡ್ ರುಪೀಸು. ಹಾಗೆ ಒಂದು ವರ್ಷದ ಕೆಳಗಡೆ ಇರೋ ಮಕ್ಳುಗಳಿಗೆ ತುಂಬ ಚೆನ್ನಾಗಿದ್ದಾವೆ ಬಟ್ಟೆಗಳು, ಬರೀ ನೂರು ರೂಪಾಯಿ ಸೆಟ್ಟು. ಅಂದರೆ ಚಡ್ಡಿ ಟೀ ಶ ಟೀ ಶರ್ಟು ಎರಡೂ ಇರುತ್ತೆ, ಬರೀ ನೂರು ರೂಪಾಯಿ. ನಿಜವಾಗ್ಲೂ ನನಗೆ ನೋಡಿಬಿಟ್ಟು ಶಾಕ್ ಆಯಿತು, ಅಷ್ಟು ಚೆನ್ನಾಗಿದೆ ಬಟ್ಟೆಗಳು. ಪ್ರತಿ ಸಲ ಹೋದಾಗಲೂ ನಾನು ಒಂದೊಂದು ಡ್ರೆಸ್ ತೊಗೊಂಡು ಬರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ ಬಟ್ಟೆಗಳು, ಕಡಿಮೆಗಿರುತ್ತೆ ಅಂತ ಹೇಳಿ ತೊಗೊಂಬಂದ್ಬಿಡ್ತೀನಿ. ಹಾಗೆ ನನ್ನ ದೊಡ್ಡ ಮಗನಿಗೆ ಟಿಫನ್ ಬಾಕ್ಸ್ ಕೂಡ ತೊಗೋಬೇಕಾಗಿತ್ತು. ಅಲ್ಲಿ ನನಗೆ ಯಾವುದೂ ಇಷ್ಟ ಆಗಲಿಲ್ಲ ಬಾಕ್ಸು. ಮತ್ತು ಸ್ಕೂಲ್ಗೆ ಅವನಿಗೆ ಶೂ ಕೊಡಿಸ್ಬೇಕಾಗಿತ್ತು, ಶೂ ಕೂಡ ಅಲ್ಲಿ ಸಿಗಲಿಲ್ಲ ನಮಗೆ. ಶೂನ ಆನ್ಲೈನಲ್ಲಿ ಬುಕ್ ಮಾಡಿಸಿದ್ದೀನಿ ಬುಕ್ ಮಾಡಿದ್ದೀನಿ, ಅದು ಕೂಡ ನಾಳೆ ಬರುತ್ತೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.